Hello everyone, welcome back to the channel Kala Krishna vlogs. ಇವತ್ತಿನ ರೆಸಿಪಿ ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಟೇಸ್ಟಿ ಆ್ಯಂಡ್ ಕ್ರಿಸ್ಪಿಯಾಗಿರುತ್ತೆ. ಮೈಲ್ಡ್ ಸ್ವೀಟು badam Puri ಮಾಡೋದು ತುಂಬ ಸುಲಭ. ಹಾಗಾದರೆ ಬನ್ನಿ ಬೇಕಾಗುವ ಪದಾರ್ಥಗಳು ನೋಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ಬೇಕಾಗುವ ಪದಾರ್ಥಗಳು:
ಅರ್ಧ ಕಪ್ಪು ಮೈದಾ ಹಿಟ್ಟು, ಅರ್ಧ ಕಪ್ಪು ಗೋಧಿ ಹಿಟ್ಟು. ಬರೀ ಮೈದಾದಲ್ಲೂ ಮಾಡ್ಬೋದು, ಬರೀ ಗೋಧಿ ಹಿಟ್ಟಲ್ಲೂ ಮಾಡ್ಬೋದು. ಈಗ ನಾನು ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ ಇವತ್ತು.
1 ಕಪ್ ಶುಗರು, ಒಂದು 4 ಏಲಕ್ಕಿ, ಒಂದು ಕಾಲು ಚಮಚ ಅಡುಗೆ ಸೋಡಾ, ಒಂದು ಚಿಟಿಕೆಯಷ್ಟು ಉಪ್ಪು, ಶುಗರ್ ಪೌಡರ್ ಒಂದು 2 ಟೇಬಲ್ ಸ್ಪೂನ್ ಶುಗರು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಡೀಪ್ ಫ್ರೈಗೆ ಎಣ್ಣೆ. ಮೊದಲಿಗೆ ಮೈದಾ ಹಿಟ್ಟು ಸೇರಿಸ್ಕೊಳ್ಳೋಣ. ಮೈದಾ ಹಿಟ್ಟು ಒಂದು ಅರ್ಧ ಬೌಲು. ಮೈದಾ ಹಿಟ್ಟು ಯಾವ ಮೆಜರ್ಮೆಂಟಲ್ಲಿ ತಗೊಂಡಿರ್ತೀರೋ ಅದೇ ಗೋಧಿ ಹಿಟ್ಟು ಅಷ್ಟೇ ತಗೊಂಡಿದ್ದೀನಿ. ಅಡುಗೆ ಸೋಡಾ ಸ್ವಲ್ಪ ಸೇರಿಸ್ಕೊಳ್ಳೋಣ, ಮತ್ತು ಚಿಟಿಕೆಯಷ್ಟು ಉಪ್ಪು. ಈಗ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು ತುಪ್ಪ ಇದ್ದರೆ ತುಪ್ಪ ಹಾಕ್ಕೋಬೋದು, ಇಲ್ಲ ಬಿಸಿ ಬಿಸಿ ಎಣ್ಣೆ ಒಂದು 2 ಸೌಟಾದರೂ ಹಾಕ್ಲೇಬೇಕು ಇದಕ್ಕೆ. ಇದೇ ಬಂದು ಕ್ರಿಸ್ಪಿ ಕೊಡೋದು ನಮಗೆ, ಆ ಕ್ರಿಸ್ಪಿನೆಸ್ ಇರುತ್ತೆ. ಒಂದು 2 ವಾರ ಇಟ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ 2 ದಿನಕ್ಕೆ ಖಾಲಿ ಆಗೋಯ್ತು ಈ ಮೆಜರ್ಮೆಂಟಲ್ಲಿ ಮಾಡಿರೋದನ್ನ. ತುಂಬ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ ಮಕ್ಕಳಿಗೆ ಟೈಮ್ ಪಾಸ್ಗೆ. ನೋಡಿ, ಎಣ್ಣೆ ಹಾಕಿ ಮಿಕ್ಸ್ ಮಾಡಾದಮೇಲೆ ಹಿಟ್ಟು ಹಿಂಗೆ ಇಟ್ಕೊಂಡು ನೋಡಿದ್ರೆ ಒಂದು ಉಂಡೆ ಆಕಾರಕ್ಕೆ ಬಂದರೆ ಈಗ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇನ್ನೊಂದು ಸೈಡು ಶುಗರ್ ಪಾಕ ಮಾಡ್ಕೊಳ್ಳೋಕ್ಕೆ, ಸಕ್ಕರೆ ಪಾಕ ಮಾಡ್ಕೊಳ್ಳೋಕ್ಕೆ ನೋಡಿ, ನಿಮ್ಗೆ ಅಷ್ಟೇ ಸಕ್ಕರೆ ಅದಕ್ಕೆ ಸರೋಗುತ್ತೆ. ನಾನು ಇನ್ನೊಂದು ಬ್ಯಾಚು ಅಂದರೆ ನಾನು ಬೇರೆ ಸ್ವೀಟು ಮಾಡ್ತಾಯಿದ್ದೀನಿ, ಅದಕ್ಕೆ ಎರಡಕ್ಕೂ ಸೇರಿ ಒಂದೇ ಸಲ ಶುಗರ್ ಪಾಕ ಸಕ್ಕರೆ ಪಾಕ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ 1.5 ಕಪ್ಪು ಸಕ್ಕರೆ ಸೇರಿಸ್ಕೊಂಡು ಅರ್ಧ ಕಪ್ಪು ನೀರು ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ ಸಕ್ಕರೆ ಕರಗೋವರೆಗೂ. ನೋಡಿ, ಸಕ್ಕರೆ ಎಲ್ಲ ಕರಗಿ ಈ ಥರ ಇರೋವಾಗ ಇದು ಆಪ್ಷನಲ್ಲು, ಕೇಸರಿ ದಳ ಇದ್ದರೆ ಸೇರಿಸ್ಕೊಳ್ಳಿ, ಚೆನ್ನಾಗಿರತ್ತೆ ಅಂತ ಅಷ್ಟೇ. ಕೇಸರಿ ದಳ ಸೇರಿಸಿ ಒಂದು 5 ನಿಮಿಷ ಕುದಿಸೋಣ. ಒಂದೇಲೆ ಪಾಕ ಬಂದರೆ ಸಾಕು ಇದಕ್ಕೆ. ತುಂಬ ಗಟ್ಟಿ ಪಾಕನೂ ಮಾಡ್ಕೋಬೋದು, ತುಂಬ ತೆಳು ಪಾಕನೂ ಮಾಡಬಾರ್ದು. ತುಂಬ ತೆಳು ಆದರೆ ಆ ಶುಗರ್ ಸಿರಪಲ್ಲಿ ಹಾಕಿದ ತಕ್ಷಣ ಮೆತ್ತಗಾಗಿ ಹೋಗುತ್ತೆ ಪೂರಿ. ಇದಕ್ಕೆ ಒಂದು ಅರ್ಧ ನಿಂಬೆ ರಸ ಸೇರಿಸ್ಕೊತಾ ಇದ್ದೀನಿ, ಒಂದು 4 ಏಲಕ್ಕಿ ಬಂದು ಜಜ್ಜಿ ಸೇರಿಸ್ಕೊತಾ ಇದ್ದೀನಿ. ನಿಂಬೆ ರಸ ಬಂದು ಸಕ್ಕರೆ ಪಾಕ ಗಟ್ಟಿ ಆಗದಿರ ಇರಲಿ ಅಂತ ನಿಂಬೆ ರಸ ಸೇರಿಸ್ಕೊಳ್ಳೋದಷ್ಟೇ.
ನೋಡಿ, ಈಗ ಈ ಕನ್ಸಿಸ್ಟೆನ್ಸಿ ಆ ಥರ ಇದ್ದರೆ ಸಾಕು ಸಕ್ಕರೆ ಪಾಕ. ಇನ್ನೊಂದು ಸೈಡು ಹಿಟ್ಟೂ ರೆಡಿಯಾಗಿದೆ. ಇದು ಬಂದು ಇದು ಹಾಕ್ಲೇಬೇಕು. ಒಂದು ಸೌಟು ಎಣ್ಣೆಗೆ ಒಂದು ಅರ್ಧ ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಈ ಥರ ಲಿಕ್ವಿಡ್ ರೂಪದಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಪೂರಿ ಮಾಡೋಕ್ಕೆ ಎಷ್ಟು ಹಿಟ್ಟು ತಗೊತೀರೋ ಅದಕ್ಕಿಂತ ಸ್ವಲ್ಪ ಕಡಿಮೆ ತಗೊಳ್ಳಿ ಹಿಟ್ಟು. ನಮಗೆ ಸೈಜ್ ಯಾವ ಥರ ಬೇಕು, badam Puri ದೊಡ್ಡದು ಬೇಕಾ ಚಿಕ್ಕದು ಬೇಕಾ ಅದನ್ನು ನೋಡಿ ತಗೊಳ್ಳಿ. ನೋಡಿ, ಈ ಥರ ಪೂರಿ ಆಕಾರಕ್ಕೆ ಲಟ್ಟಿಸ್ಕೊಂಡು ಅದರ ಮೇಲೆ ಈ ಎಣ್ಣೆ ಲೇಯರ್ ಒಂದ್ಸಲಿ ಅಪ್ಲೈ ಮಾಡಿಕೊಂಡು ಇದ್ರ ಮೇಲೆ ಹಿಟ್ಟನ್ನು ಸ್ವಲ್ಪ ಉದುರಿಸ್ಕೊಳ್ಳಿ. ಆವಾಗ ಲೇಯರ್ ಲೇಯರಾಗಿ ಬರುತ್ತೆ ಅಷ್ಟೇ. ಈಗ ಆ ಕಡೆ ಈ ಕಡೆ ಎಜ್ಜಲ್ಲಿ ಸ್ವಲ್ಪ ಒಂದು ಫಿಂಗರಲ್ಲಿ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಸೆಂಟ್ರಲ್ ಮಾತ್ರ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾಡಿಕೊಂಡು ಎಲ್ಲ ಒಂದೊಂದು ಬ್ಯಾಚ್ಗೆ ಒಂದು 4-5 ಮಾಡಿಟ್ಕೊಳ್ಳೋಣ. ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ ಹಾಫಿಗೆ ಫೋಲ್ಡ್ ಮಾಡಿ ಮತ್ತು ಇನ್ನೊಂದು ಟ್ರಯಾಂಗಲ್ ರೀತಿ ಈ ಥರ ಫೋಲ್ಡ್ ಮಾಡಿಕೊಂಡು ಆ ಎಜ್ಜು ಈ ಎಜ್ಜು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಮತ್ತು ಸೆಂಟ್ರಲ್ ಬಂದು ಚಪಾತಿ ಕೋಲಿಂದ ಸುಮ್ಮನೆ ಒಂದು ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು. ಎಣ್ಣೆಯಲ್ಲಿ ಹಾಕಿದ್ಮೇಲೆ ಓಪನ್ ಹಾಕಬಾರ್ದು ಅಂತ ಅಷ್ಟೇ ಇದು ಮಾಡ್ತಾ ಇರೋದು. ನೋಡಿ, ಈಗ ಎಲ್ಲರೂ ಮಾಡ್ಕೊಂಡಿದ್ದೀನಿ. ಎಣ್ಣೆನೂ ಲೈಟಾಗಿ ಬಿಸಿಯಾಗಿದೆ, ತುಂಬ ಬಿಸಿಯಾಗಿಲ್ಲ. ನಿಧಾನಕ್ಕೆ ಮೇಲೆ ಬರಬೇಕು ಎಣ್ಣೆಯಲ್ಲಿ ಹಾಕಿದ್ಮೇಲೆ badam Puri ಆ ಥರ ಕರ್ಕೊಬೇಕು. ನಮಗೆ ಇದು ಬಂದು ಮೆತ್ತಗಿದ್ರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು. ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊತಾ ಇದ್ದೀನಿ. ಇನ್ನೊಂದು ಬ್ಯಾಚ್ಗೆ ನೋಡಿ, ಪೂರಿ ಉಬ್ಬಬಾರ್ದು ಅಂದರೆ ಅದೇ ಥರ ಟ್ರಯಾಂಗಲ್ ಥರ ಮಾಡ್ಕೊಂಬಿಟ್ಟು ಫೋರ್ಕಲ್ಲಿ ಒಂದು 3-4 ಜಾಗದಲ್ಲಿ ಹಿಂಗೆ ಚುಚ್ಕೊಂಡು ಡಾಟ್ ಇಟ್ಕೊಂಡ್ರೆ ಉಬ್ಬಿ ಬರಲ್ಲ. ಈಗ ನೋಡಿ, ಫಸ್ಟ್ ಬ್ಯಾಚು ಸ್ವಲ್ಪ ಉಬ್ಬಿ ಬಂದಿದೆಲ್ಲ, ಈ ಥರ ಉಬ್ಬಿ ಬರದಿರ ಫ್ಲ್ಯಾಟಾಗಿರೋಕ್ಕೆ ಅದು ಸ್ವಲ್ಪ ಹೋಲ್ಸ್ ಮಾಡಿದ್ರೆ ಶುಗರ್ ಸಿರಪ್ ಎಲ್ಲ ಅದ್ರ ಒಳಗಡೆ ಹೋಗೋಕ್ಕೆ ಈಸಿ ಆಗುತ್ತೆ, ಚೆನ್ನಾಗಿರತ್ತೆ ಕ್ರಿಸ್ಪಿಯಾಗಿ ಅಂತ ಅಷ್ಟೇ ಮಾಡೋದು. ಇದು ಸಕ್ಕರೆ ಪಾಕಕ್ಕೆ ಹಾಕಿ ಎರಡು ಸೈಡು, ಒಂದು ಸೈಡು ಒಂದು 5 ಸೆಕೆಂಡ್ ಬಿಟ್ಟು ಇನ್ನೊಂದು ಸೈಡ್ ಟರ್ನ್ ಮಾಡ್ಕೊತಾ ಇದ್ದೀನಿ. ಈಗ ಆದಮೇಲೆ ಅಷ್ಟು ಬೇಗ ಇನ್ನೊಂದು ಬ್ಯಾಚಿಗೆ ಹಾಕ್ಕೊಳ್ಳೋಣ. ಇದು ಉರಿಯೋ ಅಷ್ಟರಲ್ಲಿ ಅದು ಸಕ್ಕರೆ ಪಾಕ ಎಲ್ಕೊಂಡಿರತ್ತೆ. ಆವಾಗ ಅದನ್ನು ತೆಗೆದುಬಿಟ್ಟು ಈಗ ಕರ್ದಿರೋದನ್ನ ಶುಗರ್ ಸಿರಪ್ಗೆ ಹಾಕ್ಕೊಳ್ಳೋಣ. ಬ್ಯಾಚ್ ವೈಸು ಒಂದು 5-6 ಹಾಕಿದ್ ಮಾಡಿಕೊಂಡ್ರೆ ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಮಾಡ್ಬೋದು. ತುಂಬ ಚೆನ್ನಾಗಿರತ್ತೆ, ಟೇಸ್ಟಿಯಾಗಿರುತ್ತೆ, easy recipe ಆಲ್ಸೋ. ಯಾರಿಗಾದ್ರೂ ಇಷ್ಟ ಇದ್ದರೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ವೀಡಿಯೋ ನೋಡಿದ್ದಕ್ಕೆ thank you so much. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ, ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಯಾವ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಮರೀದಿರ ಕಾಮೆಂಟ್ ಮಾಡಿ ತಿಳಿಸಿ. Thank you.